Mugulunage ನೀ ಹೇಳು, mugulunage ನೀ ಹೇಳು, ಯಾರಿರದ ವೇಳೆಯಲ್ಲಿ ನೀ ಏಕೆ ಜೊತೆಗಿರುವೆ. ಇದೇನಿದು mugulunage ಟೈಟಲ್ ಟ್ರ್ಯಾಕ್ ಬಗ್ಗೆ ತಿಳಿದುಕೊಳ್ಳೋಕೆ ಬಂದ್ರೆ ಹಾಡು ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡ್ರ? ಏನ್ ಮಾಡೋದು ಹೇಳಿ? ಆ ರೀತಿಯಾಗಿ ಮೋಡಿ ಮಾಡಿದೆ ಮುಗುಳ್ನಗೆಯ ಈ ಟೈಟಲ್ ಟ್ರ್ಯಾಕ್. ಈಗ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೇಳಿದ್ರೂ ಕೂಡ ಇದೇ ಹಾಡೇ ಕೇಳ್ಬರ್ತಾ ಇದೆ. ಇನ್ನು ಈ ಸೀಸನ್ನ ಎಫೆಕ್ಟೋ ಏನೋ ಗೊತ್ತಿಲ್ಲ, ಈ ಕ್ಲೈಮೇಟ್ನಲ್ಲಿ ಅಷ್ಟು ಸುಮಧುರವಾದ ಹಾಡನ್ನ ಕೇಳ್ತಾ ಇದ್ರೆ ಮುಂಗಾರು ಮಳೆಯ ನೆನಪು ಬರ್ದೇ ಇರೋಕೆ ಸಾಧ್ಯನೇ ಇಲ್ಲ. ಯೋಗರಾಜ್ ಭಟ್ರು ಕೈಯಿಂದ ಕಾಗದದ ಮೇಲೆ mugulunage ಬೀರಿದ್ರೆ, ಸೋನು ನಿಗಮ್ ಅವರ ಸುಮಧುರ ಕಂಠದಿಂದ ಹೊರಬಂದಾಗ ಕಿವಿಯಲ್ಲಿ ಜೇನನ್ನ ಸುರಿದಂತಿದೆ ಈ ಹಾಡು. ಇನ್ನು ಹರಿಕೃಷ್ಣ ಅವರ ಕಂಪೋಸಿಷನ್ಸ್ ಹೇಗಿರುತ್ತೆ ಅಂತ ಗೊತ್ತೇ ಇದೆ ಅಲ್ವಾ? ಸಂಗೀತ ಪ್ರಿಯರೆಲ್ಲ ಅದೇ ಹಾಡನ್ನ ಗುನುಗ್ತಾ ಇರೋ ಹಾಗೆ ಮೋಡಿ ಮಾಡಿರುತ್ತೆ. ನಿನ್ನೆಯಷ್ಟೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಈ ಹಾಡನ್ನು ಬಿಡುಗಡೆ ಮಾಡಿದ್ರೆ youtube ನಲ್ಲಿ ಈಗಾಗಲೇ ಹೆಚ್ಚಿನ ಸಂಖ್ಯೆಯ ವೀಕ್ಷಣೆಯನ್ನು ಪಡೆದಿದೆ ಮುಗುಳ್ನಗೆಯ ಈ ಟೈಟಲ್ ಟ್ರ್ಯಾಕ್. ಒಮ್ಮೆ ಕೇಳಿದ್ರೆ ಮತ್ತೆ ಮತ್ತೆ ಕೇಳಬೇಕೆನ್ಸುವ ಆ ಟ್ಯೂನ್ಗೆ ಜನ ಮೈಮರ್ತು ಹೋಗಿದ್ದಾರೆ. ಸುಮಾರು 1.5 ಲಕ್ಷ ವೀಕ್ಷಣೆಯನ್ನು ಕಂಡ ಈ ಹಾಡು ಬಿಡುಗಡೆಯಾಗಿ ಇನ್ನೂ 24 ಗಂಟೆಗಳು ಕೂಡ ಕಳೆದಿಲ್ಲ. Mugulunage ತಂಡಕ್ಕೆ ಯೋಯೋ ಪರವಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳೋದಕ್ಕೆ ಸಂತಸ ಪಡ್ತಾ ಇದ್ದೇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.